ಡಿಕೆಶಿಯನ್ನ ಸಿಎಂ ಮಾಡೋಕೆ ವಿಜಯೇಂದ್ರ ಪಾದಯಾತ್ರೆ ಮಾಡೋಕೆ ಹೊರಟಿದ್ದಾರೆ. ಹಾಗೆ ಡಿಕೆಶಿ ವಿಜಯೇಂದ್ರ ಮಧ್ಯೆ ಪೊಲಿಟಿಕಲ್ ಅಡ್ಜಸ್ಟ್ಮೆಂಟ್ ಇದು. ಡಿಕೆಶಿ ಆದೇಶದಂತೆ ಬಿಜೆಪಿ ರಾಜ್ಯಾಧ್ಯಕ್ಷರು ಕೆಲಸ ಮಾಡ್ತಾ ಇದ್ದಾರಾ ಹೀಗಂತ ಹೇಳಿ ಚಿಕ್ಕೋಡಿಯಲ್ಲಿ ದೊಡ್ಡ ಬಾಂಬ್ ಅನ್ನ ಸಿಡಿಸಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್. ಯತ್ನಾಳ್ ರಮೇಶ್ ಜಾರಕಿಹೊಳಿ ಜಂಟಿ ಪ್ರೆಸ್ ಮೀಟ್ ಅನ್ನ ನಡೆಸಿದ್ರು. ಸುದ್ದಿಗೋಷ್ಠಿಯ ಉದ್ದಕ್ಕೂ ಕೂಡ ವಿಜಯೇಂದ್ರ ಮೇಲೆ ಯತ್ನಾಳ್ ಗುಡುಗಿದ್ದಾರೆ. ಬಿಜೆಪಿಯ ಮೂಡ ಪಾದಯಾತ್ರೆಯ ಹಿಂದೆ ಡಿಕೆಶಿಯ ರಾಜಕಾರಣ ಇದೆ. ಸಿಎಂ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸೋಕೆ ಈಗ ಡಿಕೆಶಿ ಸೂಚನೆಯಂತೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ವಾಲ್ಮೀಕಿ ಹಗರಣ ಬಹು ದೊಡ್ಡ ಹಗರಣವಾದ್ರೂ ಕೂಡ ಯಾಕೆ ಪಾದಯಾತ್ರೆಯನ್ನ ಮಾಡಿಲ್ಲ? ಹೈಕಮಾಂಡ್ ಅನುಮತಿಯನ್ನ ಪಡೆದು ನಾವು ಪ್ರತ್ಯೇಕ ಪಾದಯಾತ್ರೆಯನ್ನ ಮಾಡ್ತೀವಿ. ಕೂಡಲ ಸಂಗಮದಿಂದ ಬಳ್ಳಾರಿಯವರೆಗೂ ಕೂಡ ಪಾದಯಾತ್ರೆಯನ್ನ ಯತ್ನಾಳ್ ಈಗ ಘೋಷಿಸಿದ್ದಾರೆ. ಬಿಜೆಪಿ ರಾಜ್ಯ ನಾಯಕತ್ವದ ವಿರುದ್ಧ ಈಗ ತೊಡೆ ತಟ್ಟಿ ನಿಂತಿದ್ದಾರೆ ಯತ್ನಾಳ್. ಅಸೆಂಬ್ಲಿಯಲ್ಲೂ ಕೂಡ ವಿಜಯೇಂದ್ರ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ಗುಡುಗಿದ್ದಾರೆ. ಈಗಾಗಲೇ ಬಿಜೆಪಿಯ ಒಬ್ಬೊಬ್ಬರು ಕೂಡ ವಿಜಯೇಂದ್ರ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ನೋಡೋಣ ಅಂತ ಬಸನಗೌಡ ದದ್ದಲ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಾಲ್ಮೀಕಿ ಹಗರಣ ಬಹು ಬಹುದೊಡ್ಡ ಹಗರಣವಾದ್ರೂ ಕೂಡ ಪಾದಯಾತ್ರೆ ಯಾಕೆ ಮಾಡಿಲ್ಲ, ಹಾಗೆ ಹೈಕಮಾಂಡ್ ಅನುಮತಿಯನ್ನ ಪಡೆದು ನಾವು ಪ್ರತ್ಯೇಕ ಪಾದಯಾತ್ರೆಯನ್ನ ಮಾಡ್ತೀವಿ ಅಂತ ಸ್ವತಃ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ ಕೊಟ್ಟಿದ್ದಾರೆ.
ಸಿದ್ದರಾಮಯ್ಯನವ್ರ ವಿರುದ್ಧ ಹೊಂಟಾರೋ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಲಿಕ್ಕೆ ಹೊಂಟಾರೋ, ಅದನ್ನ ನಾವು ನೋಡ್ಬೇಕಾಗಿದೆ. ಆದ್ರೆ ಇದು ಒಳಗೆ ಒಬ್ಬರದೇ ಇಲ್ಲ, ಯಡಿಯೂರಪ್ಪನವರ ತಂಗಿ ಮಕ್ಕಳಿಗೂ ಸಹಿತ ಸೈಟ್ ಕೊಟ್ಟಿದ್ದಾರೆ ಅನಧಿಕೃತವಾಗಿ. ಅದನ್ನೂ ತನಿಖೆ ಆಗ್ಬೇಕು, ಸಿದ್ದರಾಮಯ್ಯನವ್ರದ್ದು ಆಗ್ಬೇಕು, ಮತ್ತೆ ಯಾರ್ಯಾರು ಇನ್ವಾಲ್ವ್ಮೆಂಟ್ ಅದಾರ ಎಲ್ಲಾರ್ದು ಆಗ್ಬೇಕು. ಸಿದ್ದರಾಮಯ್ಯನವ್ರ ವಿರುದ್ಧ ಹೊಂಟಾರೋ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಲಿಕ್ಕೆ ಹೊಂಟಾರೋ, ಅದನ್ನ ನಾವು ನೋಡ್ಬೇಕಾಗಿದೆ. ಆದ್ರೆ ಇದು ಒಳಗೆ ಒಬ್ಬರದೇ ಇಲ್ಲ, ಯಡಿಯೂರಪ್ಪನವರ ತಂಗಿ ಮಕ್ಕಳಿಗೂ ಸಹಿತ ಸೈಟ್ ಕೊಟ್ಟಿದ್ದಾರೆ ಅನಧಿಕೃತವಾಗಿ. ಅದನ್ನೂ ತನಿಖೆ ಆಗ್ಬೇಕು, ಸಿದ್ದರಾಮಯ್ಯನವ್ರದ್ದು ಆಗ್ಬೇಕು, ಮತ್ತೆ ಯಾರ್ಯಾರು ಇನ್ವಾಲ್ವ್ಮೆಂಟ್ ಅದಾರ ಎಲ್ಲಾರ್ದು ಆಗ್ಬೇಕು. ಸಿದ್ದರಾಮಯ್ಯನವ್ರ ವಿರುದ್ಧ ಹೊಂಟಾರೋ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಲಿಕ್ಕೆ ಹೊಂಟಾರೋ, ಅದನ್ನ ನಾವು ನೋಡ್ಬೇಕಾಗಿದೆ. ಆದ್ರೆ ಇದು ಒಳಗೆ.
ಆ ಒಂದು ಬಂಡೆಗಲ್ಲು, ಕನಕಪುರ ಬಂಡೆ ಯಾಕೆ ಹದಿನಾಲ್ಕು ತಿಂಗಳ ಬಾಯಿ ಮುಚ್ಕೊಂಡು ಕೂತ್ರಿ? ಅಲ್ಲಿ ಹೋರಾಟ ಮಾಡ್ಲಕತ್ತೀವಿ. ವಿಜಯೇಂದ್ರ ಒಂದು ಇಂಟು ಬಂಡಲ್ ಒಯ್ದ್ರೆ ತಕ್ಷಣ ಮಂಜೂರು ಮಾಡೋದು, ತಕ್ಷಣ ಬರೆದು ಡಿ ಕೆ ಶಿವಕುಮಾರ್ ಸಹಿ ಮಾಡ್ತಿದ್ದ. ಇವರೆಲ್ಲ ಒಳ ಒಪ್ಪಂದದಿಂದ ಮೂರೂ ರಾಜಕೀಯ ಪಕ್ಷಗಳಿಗೆ ಪೆಟ್ಟು ಬಿದ್ದಿದೆ. ಈ ಮೂರೂ ರಾಜಕೀಯ ಪಕ್ಷದಾಗ ಒಳಪಂದದ ಏನು ಗಿರಾಕಿಗಳದಾವಲ್ಲ, ಅವರೆಲ್ಲ ಹೊರಗೆ ಬಂದು ಒಂದು ಹೊಸ ಪಕ್ಷ ಕಟ್ಲಿ. ಅದೇನು ಹೆಸರು ಇಡ್ಬೇಕಂದ್ರೆ ಒಳ ಒಪ್ಪಂದ ಪಾರ್ಟಿ ಅಂತೇಳಿ. ಉಳ್ಕಿದ್ ನಾವು B J P, Congress, J D S ಎಲ್ಲ ಸುದ್ದ ಆಗ್ತಾವೆ.
ಆ ಒಂದು ಬಂಡೆಗಲ್ಲು, ಕನಕಪುರ ಬಂಡೆ ಯಾಕೆ ಹದಿನಾಲ್ಕು ತಿಂಗಳ ಬಾಯಿ ಮುಚ್ಕೊಂಡು ಕೂತ್ರಿ? ಅಲ್ಲಿ ಹೋರಾಟ ಮಾಡ್ಲಕತ್ತೀವಿ. ವಿಜಯೇಂದ್ರ ಒಂದು ಇಂಟು ಬಂಡಲ್ ಒಯ್ದ್ರ ತಕ್ಷಣ ಮಂಜೂರು ಮಾಡೋದು, ತಕ್ಷಣ ಬರೆದು ಡಿ ಕೆ ಶಿವಕುಮಾರ್ ಸಹಿ ಮಾಡ್ತಿದ್ದ. ಇವರೆಲ್ಲ ಒಳ ಒಪ್ಪಂದದಿಂದ ಮೂರೂ ರಾಜಕೀಯ ಪಕ್ಷಗಳಿಗೆ ಪೆಟ್ಟು ಬಿದ್ದಿದೆ. ಈ ಮೂರೂ ರಾಜಕೀಯ ಪಕ್ಷದಾಗ ಒಳಪಂದದ ಏನು ಗಿರಾಕಿಗಳದಾವಲ್ಲ, ಅವರೆಲ್ಲ ಹೊರಗೆ ಬಂದು ಒಂದು ಹೊಸ ಪಕ್ಷ ಕಟ್ಲಿ. ಅದೇನು ಹೆಸರು ಇಡ್ಬೇಕಂದ್ರೆ ಒಳ ಒಪ್ಪಂದ ಪಾರ್ಟಿ ಅಂತ ಹೇಳಿ. ಉಳ್ಕಿದ್ ನಾವು B J P, Congress, J D S ಎಲ್ಲ ಸುದ್ದಾಗ್ತಾವ. ಆ ಒಂದು ಬಂಡೆಗಲ್ಲು, ಕನಕಪುರ ಬಂಡೆ ಯಾಕೆ ಹದಿನಾಲ್ಕು ತಿಂಗಳ ಬಾಯಿ ಮುಚ್ಕೊಂಡು ಕೂತ್ರಿ? ಅಲ್ಲಿ ಹೋರಾಟ ಮಾಡ್ಲಕತ್ತೀವಿ. ವಿಜಯೇಂದ್ರ ಒಂದು ಇಂಟು ಬಂಡಲ್ ಒಯ್ದ್ರ ತಕ್ಷಣ ಮಂಜೂರು ಮಾಡೋದು, ತಕ್ಷಣ ಬರೆದು ಡಿ ಕೆ ಶಿವಕುಮಾರ್ ಸಹಿ ಮಾಡ್ತಿದ್ದ. ಇವರೆಲ್ಲ ಒಳ ಒಪ್ಪಂದದಿಂದ ಮೂರೂ ರಾಜಕೀಯ ಪಕ್ಷಗಳಿಗೆ ಪೆಟ್ಟು ಬಿದ್ದಿದೆ. ಈ ಮೂರೂ ರಾಜಕೀಯ ಪಕ್ಷದಾಗ ಒಳಪಂದದ ಏನು ಗಿರಾಕಿಗಳದಾವಲ್ಲ, ಅವರೆಲ್ಲ ಹೊರಗೆ ಬಂದು ಒಂದು ಹೊಸ ಪಕ್ಷ ಕಟ್ಲಿ. ಅದೇನು ಹೆಸರು ಇಡ್ಬೇಕಂದ್ರೆ ಒಳ ಒಪ್ಪಂದ ಪಾರ್ಟಿ ಅಂತ ಹೇಳಿ. ಉಳ್ಕಿದ್ ನಾವು ಬಿಜೆಪಿ, ಕಾಂಗ್ರೆಸ್.